ಸರ್, ಈಗ ಕಿರಿಕ್ ಪಾರ್ಟಿ ಸಿನಿಮಾದ raghuramanakoppa ಹಾಗೇನೆ ಕಾಂತಾರ ಸಿನಿಮಾದ ರಾಂಪ ಇಬ್ಬರು ಕೂಡ ಸೇಮ್ ಅನ್ನುವಂಥ ಒಂದು ಇದು ಬರುತ್ತೆ, ಜನ ಕನ್ಫ್ಯೂಸ್ ಆಗೋದು ಇದೆ. ಏನ್ ಹೇಳ್ತೀರಿ ಅಂತ?
ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ರಾಂಪ ಪಾತ್ರಧಾರಿ ಹೆಸರು ಪ್ರಕಾಶ್ ತುಮ್ಮಿನಾಡು ಅಂತ ನಿಮಗೆಲ್ಲ ಗೊತ್ತಿದೆ. ಅವರು ಇವಾಗ ದೊಡ್ಡ ನಟರು. ಅವರು ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ, ಮಾಡ್ತಿದ್ದಾರೆ.
ಕರ್ದ್ರ?
ದೊಡ್ಡ ದೊಡ್ಡ ಎಲ್ಲ ಪ್ರಾಜೆಕ್ಟ್ಸ್ಗಳಲ್ಲೂ ಪ್ರಕಾಶ್ ತುಮ್ಮಿನಾಡು ಇರ್ತಾರೆ. ಅವ್ರ ಜೊತೆಗೆ ನಾನು ರೀಸೆಂಟಾಗಿ ಒಂದು ವೆಬ್ ಸೀರೀಸ್ ಮಾಡಿದ್ವಿ ಇಬ್ಬರು ಒಟ್ಟಿಗೆ ಸೇರಿಕೊಂಡು. ಅದರಲ್ಲಿ ನಿಮ್ಮನ್ನು ಅವನು ಯಾರು ಇವನು ಯಾರು ಕನ್ಫ್ಯೂಷನ್ ಇಲ್ಲ, ಇಬ್ಬರು ಒಟ್ಟಿಗೆ through out the web series ಇಬ್ಬರು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ. ಹಾಗಾಗಿ ಅವರನ್ನು ತುಂಬ ಜನ ಪ್ರಶ್ನೆ ಮಾಡ್ತಾರಂತೆ, ಕಿರಿಕ್ ಪಾರ್ಟಿ ಮಾಡಿದ್ದು ನೀವಲ್ವಾ ಅಂತ.
ಹ್ಮ್.
ನನ್ನನ್ನು ಯಾವುದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭುಜಂಗ ನಾನೇ ಅಲ್ವಾ ಅಂತಾರೆ.
ಹಾ.
ಹಾಗೆ ಕಾಂತಾರ ಪಾತ್ರಧಾರಿ ರಾಂಪ ನೀವಲ್ವಾ ಅಂತ ನನ್ನನ್ನು ಕೇಳ್ತಾರೆ. ಬಟ್ ತುಂಬ ಜನಕ್ಕೆ ಆ ಕನ್ಫ್ಯೂಷನ್ ಇದೆ. ಕೆಲವು ಕಡೆ ನಾನು ಹೌದು ಅದು ನಾನೇ ರಾಂಪ ಅಂತೀನಿ, ಅಥವಾ ಭುಜಂಗ ನಾನೇ ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಅಲ್ಲ ಅಂತ ಹೇಳೋದು ಕಷ್ಟ ಆಗ್ಬಿಡುತ್ತೆ.
ಹಾ.
ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಖುಷಿ ಇದೆ ನನಗೆ. ಪ್ರಕಾಶ್ ತುಮ್ಮಿನಾಡು ನಾವು ಒಂದೇ ರಿಸೆಂಬ್ಲೆನ್ಸ್ ಇರೋದ್ರಿಂದ ಏನಪ್ಪ ಒಬ್ಬ ನಟ ಈ ಥರ ಅಷ್ಟೊಂದು ಹತ್ತಿರ ಕಾಣಿಸ್ತಾರ.
ಹಾ.
ಥಿಯೇಟ್ರವರು ಅಥವಾ ಸಿನಿಮಾ ಕ್ಷೇತ್ರದವರೇ ಕನ್ಫ್ಯೂಸ್ ಆಗ್ತಾರೆ.
ಹಾ.
ಪಬ್ಲಿಕ್ ಬಿಡಿ ಗೊತ್ತಾಗಲ್ಲ ಅಂದ್ಕೊಳ್ಳೋಣ, ಅದು ತುಂಬ ಅವ್ರ ಜೊತೆ ನಮ್ಮ ಜೊತೆ ಒಡನಾಟ ನಮ್ಮ ಜೊತೆ ಇದ್ದವರೇ ನೀವು ಅವರ ಅವ್ರು ಇವರ ಅಂತ ಆ ಕನ್ಫ್ಯೂಷನಲ್ಲಿ ಇದ್ದೇ ಇರ್ತಾರೆ.
ಹ್ಮ್.
<laughs> ಚೆನ್ನಾಗಿದೆ ಅದೊಂಥರ.